ಅಂಗಡಿಯಿಂದ ತರುವಂಥ ಕೆಮಿಕಲ್ ಕುಂಕುಮ ಬಳಸಿದ್ರೆ ಈ ಥರ ಅಲರ್ಜೀಸು, ಮೀರಿದ್ರೆ ಸ್ಕಿನ್ ಕ್ಯಾನ್ಸರ್ ಕೂಡ ಆಗ್ಬೋದು. ಇದನ್ನೆಲ್ಲ ಫೇಸ್ ಮಾಡೋದು ಬೇಡ ಅಂದರೆ ನಾನು ಮನೆಯಲ್ಲೇ ಈಸಿಯಾಗಿ ಕುಂಕುಮ ಮಾಡೋದನ್ನ ಎರಡೇ ನಿಮಿಷದಲ್ಲಿ ತೋರಿಸ್ತೀನಿ, ಬನ್ನಿ ನೋಡೋಣ. ಮೊದಲಿಗೆ ನಾನು ಒಂದು ಚಿಕ್ಕ ಜಾರಲ್ಲಿ ಎರಡು ಸ್ಪೂನ್ ಪ್ಯೂರ್ ಅರಶಿನ ತೊಗೊಂಡಿದ್ದೀನಿ. ಅದಕ್ಕೆ ಕಾಲು ಸ್ಪೂನು ಅಡುಗೆ ಸೋಡಾ, ಕಾಲು ಸ್ಪೂನು ಸುಣ್ಣ, ಒಂದು ಕಾಲು ಭಾಗಕ್ಕಿಂತ ಕಡಿಮೆ ನಿಂಬೆ ರಸ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸಿಲಿ ಓಡಿಸ್ಕೋಬೇಕಾಗತ್ತೆ. ನೋಡಿ, ಕಲರ್ ಹಾಗೆ ಚೇಂಜ್ ಆಗುತ್ತೆ, ತುಂಬ ಚೆನ್ನಾಗಿದೆ. ಸ್ವಲ್ಪ ತುಪ್ಪ ಹಾಕೋಬೇಕಾಗತ್ತೆ, ಒಂದು ನಾಲ್ಕೈದು ಹನಿಗಳು. ಅದನ್ನು ಕೂಡ ಮಿಕ್ಸಿಲಿ ಓಡಿಸ್ಕೊಂಡ್ರೆ ನಮ್ಮದು ಕುಂಕುಮ ರೆಡಿಯಾಗಿದೆ. ನಮ್ಮ ಹೋಮ್ ಮೇಡ್ ಕುಂಕುಮ ರೆಡಿಯಾಗಿದೆ. ದೇವ್ರ ಪೂಜೆಗಾನ ಬಳಸ್ಕೋಬೋದು ನಾವು. ನಾವು ಸಿಂಧೂರ ಕುಂಕುಮ ಇಟ್ಕೊಳಕ್ಕೆ ಬೇಕಾದ್ರೂ ಬಳಸ್ಕೋಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.